ದೇವನ ಸತಿಯಾಗಿ ಮಹಾರಕ್ಕಸರನ್ನ ಸಂಹರಿಸಿ ಜಗತ್ ಕಲ್ಯಾಣ ಮಾಡಿದಂತೆ ಈ ಕಲಿಯುಗದ ರಕ್ಕಸರನ್ನ ಸಂಹರಿಸುವುದಕ್ಕೆ ಮತ್ತೊಮ್ಮೆ ಅವತರಿಸಿ ಬಾ ತಾಯಿ. ನಿತ್ಯ ಈ ಭೂತಾಯಿ ಸೇವೆ, ಗುರಿ ಸೇವೆಯೇ ನಮ್ಮೆಲ್ಲರ ಉಸಿರೆಂದು ಬದುಕು. ನಮ್ಮನ್ನೆಲ್ಲ ಉದ್ಧರಿಸು ತಾಯಿ, ಉದ್ಧರಿಸು.
ಮಂಗಳ ಮಂಗಳ ಗೌರಿ ಪೂಜೆ ಮುಗಿಯೈತೆ?
ಮುಗಿಯಿತು ಬನ್ನಿ ಸ್ವಾಮಿ. ಭವತಾಪ ಕಳೆಯುವ ಈ ಭವತಾರಿಣಿಯ ಪೂಜೆ ಮುಗಿಸಿ ನಿಮ್ಮ ದಾರಿಯನ್ನೇ ಕಾಯ್ತಿದ್ದೆ. ನೀವು ನಮಸ್ಕರಿಸಿ.
ಅಮ್ಮ ಗಿರ್ಜಾ ಮಾತೆ, ಗಿರಿಜಾವಲ್ಲಭ ಅನಿಸಿಕೊಂಡ ಹರಣ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ನಿನ್ನನ್ನು ಪೂಜಿಸಲು ನಾವು ಭಾಗ್ಯವಂತರು ತಾಯಿ, ಭಾಗ್ಯವಂತರಾದವು. ಮಾಮರದ ಕೋಗಿಲೆ ಕೂಡ ನಿನ್ನನ್ನು ಅಮ್ಮ ಎಂದು ಆನಂದಿಸುತ್ತಿರುವಾಗ ಆನಂದಿಸುತ್ತಿರುವಾಗ ನಾವೇ ನಿನ್ನನ್ನು ಪೂಜಿಸಲು ನಾವು ಭಾಗ್ಯವಂತರು ತಾಯಿ, ಭಾಗ್ಯವಂತರಾದೆವು. ಭೂಮಿ ತಾಯಿಯ ಅನ್ನ ಕೊಡುವ ಹಗಲನ್ನು ಚಳಿ ಮಳೆ ಬಿಸಿಲು ಎನ್ನದೆ ದುಡಿದು ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜಂತೆ ಅಣ್ಣ ತಮ್ಮಂದಿರನ್ನು ಬೆಳೆಸಿದ್ದೇನೆ. ಇದಕ್ಕೆ ನಿನ್ನ ಆಶೀರ್ವಾದ ಇರಲಿ ತಾಯಿ, ನಿನ್ನ ಆಶೀರ್ವಾದ ಇರಲಿ.
ಸ್ವಾಮಿ, ನೀವಾಡಿದ ಮಾತಲ್ಲಿ ಏನೋ ಸ್ವಲ್ಪ ಕಠೋರತೆ ಕಂಡಿತಲ್ಲವೇ?
ಹೌದು ಮಂಗಳ, ಕಠೋರತೆ ಎಂಬ ಈ- ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆ ಎಂಬ ಕಟ್ಟಿದ್ದಂತೆ ಈ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಎಂದುಕೊಂಡೆ.
ಅಂದರೆ ಇದರ ನಿಜದ ಅರ್ಥ?
ಇದರ ಅರ್ಥನೇ ಕೇಳ ಬಯಸಿದರೆ ನನಗೆ ವ್ಯರ್ಥ. ನನಗೆ ಅಲ್ಲಗಳೆದ ಮಾತೊಂದು ನೀನು ನಡೆಸಿಕೊಡುವೆಯಾ?
ಇದೇನು ಸ್ವಾಮಿ, ಹೇಗೆ ಕೇಳ್ತೀರಾ? ಸತಿಯಾದವಳು ಪತಿಯ ಆಜ್ಞೆಯನ್ನ ಪರಿಪಾಲಿಸುವುದು ಅವಳ ಧರ್ಮ. ವಚನಶಾಸ್ತ್ರದಲ್ಲಿ ಹೇಳಿದಂತೆ ಪತಿ ಸೇವೆ ಮಾಡದ ಸತಿಯು ನೂರೆಂಟು ವ್ರತವನ್ನ ಮಾಡಿದರೇನು ಫಲ? ಪತಿಯ ಮಾತನ್ನ ಕೇಳದ ಸತಿಯು ಸತಿಯೇ ಅಲ್ಲ. ಅದೇನಂತ ಹೇಳಿ ನಿಮ್ಮ ಪಾದ ಸಾಕ್ಷಿಯಾಗಿಯೂ ನಡೆಸು.
ಎದ್ದೇಳು ಮಂಗಳ, ಎದ್ದೇಳು. ನನ್ನ ಕಣ್ಣ ತರಿಸಿಬಿಟ್ಟೆ, ಹೃದಯ ಬಡಿತ ಬದಲಾಯಿಸಿಬಿಟ್ಟೆ. ನಿತ್ಯ ಸುಟ್ಟ ಧೂಮಪನಕನ ವಾರವಾಗಿ ಹೋಗುವ ಮುನ್ನ ನನ್ನ ಹೃದಯನೇ ಬದಲಾಯಿಸಿಬಿಟ್ಟೆ. ಹಾ, ಆ ನನ್ನ ತಮ್ಮ ಬೀರ.
ಏನಾಯ್ತು? ಆ ಬೀರ ಎಂದು ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ನನ್ನ ತಾಯಿ ಗಂಡ ನಿಲ್ಲದ ತಾಯಿ ಚಿಕ್ಕಮ್ಮ ಎಂಬ ಕು- ಚಿಕ್ಕ ಕೂಸನ್ನೇ ನನ್ನ ನನ್ನ ಕೈಗೊಪ್ಪಿಸಿ ಸತ್ತು ಹೋದಳು. ಆಗ ಆ ಚಿಕ್ಕ ಕೂಸನ್ನೇ ದೊಡ್ಡ ಶಕ್ತಿವಂತ ನಾನು ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ನನಗೆ ಅವನಂದೇ ಪ್ರಾಣ. ಅವನು ನನ್ನ ದೇವರ ಸಮಾನವಾಗಿ ನೋಡುತ್ತಾನೆ. ಹಾ ಮಂಗಳ, ಅವನ ತಾಯಿ ನನ್ನ ತಾಯಿ ಬೇರೆ ಎಂದು ನಮ್ಮಿಬ್ಬರ ಹೊರತು ಮತ್ತೆ ಯಾರಿಗೆ ತಿಳಿಯಬಾರದು. ನೀನು ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥ ಎಂಬ ಯಾವತ್ತೂ ಭಾವಿಸಬಾರದು. ಇದೇ ನನ್ನ ಆಸೆ.
ಇದೆಂತಹ ಮಾತು ಸ್ವಾಮಿ! ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಸತ್ಯದಲ್ಲಿ ಧರ್ಮರಾಜನಿಂತಿರುವ ಆ ಬೀರಣ್ಣ ಇಂದಿನಿಂದ ಅವನು ಅನಾಥನಲ್ಲ, ನನ್ನ ಸ್ವಂತ ಮಗ. ಇದು ನನ್ನ ರಾಮವಚನ.
ಮೆಚ್ಚಿದೆ ಮಂಗಳ, ನಿನ್ನ ಬುದ್ಧಿ ಶಕ್ತಿ ಮೆಚ್ಚಿದೆ. ಇಲ್ಲಿಯವರೆಗೂ ಹುಚ್ಚನಾಗಿ ಮೆಚ್ಚಿಕೊಂಡ ಕೆಚ್ಚದ ಒಟ್ ನನ್ನ ಒಡನೆ ನನ್ನ ಒಡೆಯನ್ನೇ ಒಡ್ಡು ಹಾಕಿಬಿಟ್ಟೆ. ಹಾ ಮಂಗಳ, ಇದೇ ಸಂತೋಷದಲ್ಲಿ ಒಂದು ನವಿಲು ಬಿಂತೆ ಗಿರಿ ಗರಿಬಿಚ್ಚಿ ಹಾಡಬಾರದು ನನ್ನೊಂದಿಗೆ.
ಬಂದೇ ಬಾ ರಾಜ, ನನ್ನನ್ನು ಸವಿ ಮಾತಿನಲ್ಲಿ ಮೆಲ್ಲನೆಯ ಮಲ್ಲಿಗೆಯ ಸುವಾಸನೆಗೈಯುತ್ತಾ ಹಾಡಿ ಕುಣಿಯೋಣ ಬಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಸೇರಿ ಹಾಡುವಾಗ ಅದೊಂದು ಸ್ವರ್ಗವೇ ಯಾತರ. ಹೇ ಹೇ ಹೇ. ಹಾಡುವ ನುಡಿಯು ಬೇರಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆಹಾ. ಅನುರಾಗ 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 ಶಿವಯೋಗ. ಆ, ಆ, ಆ,
I love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ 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 ಲಾ, ಹೇ. ಆಹಾ ಆಹಾ, ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಹೊನಲವಿರಾಗಿ. ಆ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವು ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ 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 ಲಾ, ಹೇ, ಲಾ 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 ಲಾ, ಹೇ.
ಅಣ್ಣ, ಅತ್ತಿಗೆ.
ಬಾ ಸಹೋದರ, ಕುರಿ ದಂಡಿಂದ ಈಗ ಬಂದೇನಪ್ಪ?
ಹೌದಣ್ಣ, ಕುರಿ ಹೆಟ್ಟಿ ಎಲ್ಲ ಕಸ ಹೊಡೆದು ಎಲ್ಲ ಮರಿಗಳಿಗೆ ಅವುಗಳ ತಾಯಿ ಅಲ್ಲಿ ಕುಡಿಸಿ ಅವುಗಳಿಗೆ ತಪ್ಪಲು ಹಾಕಿ ಬರ್ಬೇಕಾದ್ರೆ ಇಷ್ಟು ಹೊತ್ತಾಯ್ತು ನೋಡಣ್ಣ.
ಬಾ ಮಗ, ಬೇಗ ಮುಖ ತೊಳೆದುಕೋ, ಉಪ್ಪಿಟ್ಟು ತಿಂದು ಚಹಾ ಕುಡಿವಿ ಅಂತೆ.
ಅತ್ತಿಗೆ ಅಮ್ಮ, ಈ ನಿನ್ನ ಮೈದನಿಗೆ ಚಾ ಅಷ್ಟೇ ಏಕಮ್ಮ, ನನ್ನ ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮ ಕೈ ತುತ್ತು ತಿಂದು ಕೆಚ್ಚಲ ದೇಹ ಬೆಳೆಸ್ಕೊಂಡಿರುವ ಬೀರ ಈಗಾಗಲೇ ಒಂದು ತಂಬಿಗೆ ಹಾಲು ಕುಡಿದು ಹೊಟ್ಟೆ ತುಂಬಾ ಊಟ ಮಾಡಿಯೇ ಬಂದಿದ್ದಾನೆ. ಅತ್ತಿಗೆಮ್ಮ, ನಾನಂದ್ರೆ ನಿಮಗೆ ಇಷ್ಟ ಅಲ್ವೇ?
ಯಾಕೋ ಸಹೋದರ, ನೀನಂದ್ರೆ ನಮಗೆ ಪಂಚ ಪ್ರಾಣ ಕಣೋ.
ಹೌದಣ್ಣ, ಅದೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸ್ಕೊಂಡೆ ಅಣ್ಣ.
ಹಾ, ಅಂದರೆ ಅಂದರೆ
ಯಾಕಣ್ಣ ತೊದಲಿಸುತ್ತಿರುವೆ ಅಣ್ಣ? ಇದೀಗ ತಾನೇ ನೀನೇ ಹೇಳ್ದೆನಲ್ಲ, ನಾನಂದ್ರೆ ನಿಮಗೆ ಪಂಚ ಪ್ರಾಣ ಅಂತ. ಆ ಅಣ್ಣ, ತೆಗೆದುಕೊಳ್ಳಪ್ಪ, ಹತ್ತು ಮರಿಗಳನ್ನು ಮಾರಿದ ಹತ್ತು ಸಾವಿರ ರೂಪಾಯಿದಂತೆ ಒಂದು ಲಕ್ಷ ರೂಪಾಯಿಗಳನ್ನ.
ಎಂತ ಸಾಧನೆ ಸಹೋದರ ನಿನ್ನದು, ಎಂತ ಸಾಧನೆ! ಈ ನಿನ್ನ ದುಡಿಮೆಯನ್ನು ನಾನು ಮೆಚ್ಚಿಕೊಂಡೆ. ಈ ನನ್ನ ಸಂಸಾರ ಎನ್ನುವುದೇ ನಿನ್ನ ಕುರಿಮರಿಯಿಂದ. ಸರಿಯಾಗಿ ಮಳೆ ಇಲ್ಲ, ಬೆಳೆ ಇಲ್ಲ. ಅತಿವೃಷ್ಟ ಮಳೆಯಾಗಿ ಎರಡು ವರ್ಷ ಅಂತ ಮ ಬೆಳೆನೂ ಕೂಡ ಬಂದಿಲ್ಲ.
ಅಣ್ಣ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ನೇಗಿಲ ಯೋಗಿಯಾದ ನೀನು ಎಂದಿಗೂ ಭೋಗಿ ಅಲ್ಲಣ್ಣ, ಭೋಗಿ ಅಲ್ಲ. ಈ ನೇಗಿಲ ಯೋಗಿ ಏನಾದ್ರೂ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲಣ್ಣ, ಇಲ್ಲ. ಅದು ನಿತ್ಯ ನಿನ್ನ ಕಾಯಕ ಅಣ್ಣ, ಕಾಯಕ.
ಎಂತ ಶಕ್ತಿ ಅಡಗಿದೆ ಸಹೋದರ ನಿನ್ನಲ್ಲಿ! ಇದ ಇದರ ಕಾಯಕ ಅರ್ಥವೂ ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದ ಮೇಲೆ ನನಗೆ ಇಷ್ಟು ತಿಳಿದಿಲ್ಲವೇನಣ್ಣ? ಕೇಳಣ್ಣ ವೇಗಿ ಅರ್ಥವನ್ನು. ಅಂಗ ಈನ ಅಂಧ ಅನಾಥ ಮಕ್ಕಳಿಗೆ ತಂದೆಯಾಗೆ, ಮೂಗರಿಗೆ ಮೇಘನಾದವಾಗೆ ಕಲೆ ಸಂಗೀತ ಗಾಯನ ಮಾಡಿ ಕರೆಸಿದ ಆ ನನ್ನ ಗುರು ಪುಟ್ಟ ರಾಜರನ್ನ ಗಾನಯೋಗಿ. ಲಕ್ಷಾನು ಲಕ್ಷಗಟ್ಟಲೆ ವಿಜ್ಞಾನ ಮಾಡಿ ಅನೇಕ ವಿದ್ಯಾಸಂಸ್ಥೆಗಳು ಕಟ್ಟಿ ತ್ರಿವಿಧ ದಾಸೋಹಿಗಳಾದ ಆ ನನ್ನ ಸಿದ್ಧಗಂಗಾ ಮಠದ ಶ್ರೀಗಳನ್ನ ಶಿವಯೋಗಿ ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಭಕ್ತರಿಗೆ ಕೋಟಿ ಜಪಯತ್ನ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮೌಸಮಯ ಶರೀರವನ್ನು ಮಂತ್ರಮಯ ಶರೀರವನ್ನಾಗಿ ಮಾಡಿದ ಆ ನನ್ನ ಗುರು ಶ್ರದ್ಧಾನಂದರನ್ನ ಸಂಚಾರಿ ಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಲ್ಲಿ ಸರಿಸಿ, ಆಶೆಯನ್ನು ತ್ಯಜಿಸಿ, ಜೇಬುಗಳೆಲ್ಲ ಶರ್ಟ್ ಅನ್ನು ತರಿಸಿ ಇಡೀ ನಮ್ಮ ದೇಶದಲ್ಲಿ ನಡೆದಾಡುವ ದೇವರು ಅಂತ ಪ್ರಖ್ಯಾತಿಯಾಗಿರುವ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿಯನ್ನ ಜ್ಞಾನಯೋಗಿ.
ತಮ್ಮ, ಎಂತ ಮಾತುಗಳು ನಿನ್ನವು!
ಅಣ್ಣ, ಇಷ್ಟೇ ಏಕಣ್ಣ, ಸೃಷ್ಟಿಕರ್ತ ನಿರ್ಮಿಸಿದ ಜಗತ್ತಿನಲ್ಲಿ ಚಳಿ ಮಳೆ ಬಿಸಿಲೆಲ್ಲದೆ ಉತ್ತಿ ಬಿತ್ತಿ ಬೆಳೆದು ಈ ದೇಶಕ್ಕೆ ಅಂಡ ಹಾಕುವ ನೀನು ನನ್ನ ನೇಗಿಲ ಯೋಗಿ.
ನಿನ್ನ ಒಂದೊಂದು ಮಾತುಗಳನ್ನು ಕೇಳಿದ್ರೆ ಈ ಜಗವನ್ನೇ ಮರೆತು ಬಿಡುವಂತೆ ಕಾಣುತ್ತದೆ ತಮ್ಮ.
ಅಣ್ಣ, ಏನಿದು ನಿನ್ನ ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ, ಅಭ್ಯಾಸವು ಹೇಗೆ ಚೆನ್ನಾಗಿ ನಡೆದಿದೆ ತಾನೇ?
ಅತ್ತಿಗೆಮ್ಮ, ಡಿಗ್ರಿ ಅಭ್ಯಾಸ ಚೆನ್ನಾಗಿದೆ, ಬಟ್ ಅಣ್ಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಹಾ ಅಣ್ಣ, ಇದೀಗ ತಾನೇ ಮರಿ ಮಾರಿದ ಹಣವಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡಣ್ಣ.
ಎಷ್ಟು ಬೇಕು ಹಣ ಸಹೋದರ ನಿನಗೆ?
ಅಣ್ಣ, ಓನ್ಲಿ ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಬಿಡಿ ಅಣ್ಣ, ಸಾಕು.
ಸಹೋದರ, ಟ್ವೆಂಟಿ ಫೈವ್ ತೌಸಂಡ್ ಎಷ್ಟಪ್ಪ ಹಣ?
ಅಣ್ಣ ಸಾರಿ, ತಪ್ಪಾಯ್ತಣ್ಣ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡಿ ಅಣ್ಣ.
ತಗೊಳಪ್ಪ, ಹಣವಿದಂದ ಮೇಲೆ ಹಿಡತಿಂದ ಬಳಸಬೇಕು.
ಸ್ವಾಮಿ, ಈಗ ನಮ್ಮ ಸಂಸಾರ ಎಂತ ಆನಂದ ಸಾಗರವಾಗಿದೆ ನೋಡಿ.
ಈ ನನ್ನ ತಮ್ಮಂದ್ರೆ ಇದು ನನ್ನ ಸರ್ವ ಆಸ್ತಿ. ಹಾ, ಇದೇ ಸಂತೋಷದಲ್ಲಿ ಆನಂದ ಸಾಗರದಲ್ಲಿ ಮುಳುಗೋಣ.
ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಹರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮಣಿಯೇ ಮಂತ್ರಾಲಯ, ಮನಸೇ ದೇವಾಲಯ, ಮಣಿಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರಿಂದ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನನ್ನ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಿಲ್ಲೋ ನಮಗೆಂದು ಆನಂದ ಬಂದೆಗೆ ಬಾಳಲಿ, ತಾಯಿಯ ಪ್ರೇಮ, ತಾಯಿ ತಂದೆಯರ ಸ್ನೇಹ ಪ್ರೇಮವು ನಿಮ್ಮ ಕಣ್ಣಲ್ಲಿ ತುಂಬಿ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಿಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ಸೂರ್ಯನ ಹಾಗೆ,
ಚಂದ್ರನ ಹಾಗೆ,
ಸೂರ್ಯ ಚಂದ್ರನ ಹಾಗೆ ಮೆರೆದುತ್ತ ಸಡಗರ ಸಂಭ್ರಮ ಎಂದು ಕರೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ
ಮೈದುನ, ಏನಪ್ಪ ನಿಂತ ಜಾಗದಾಗ ನಿಂತು ಎಷ್ಟು ಅಳಿಗಾಡಿಬಿಟ್ಟಿಯೋ. ನಡಿ ಮೈದುನ, ಎಲ್ರೂ ಸೇರಿ ಪ್ರಸಾದಕ್ಕೆ ಒಳಗೆ ಹೋಗೋಣ.
ಅತ್ತಿಗೆಮ್ಮ, ಇದೇ ಸಂತೋಷದಲ್ಲಿ ಇನ್ನೊಂದು ಹಾಡಬಾರದೆ?
ಯವ್ವಾ ಯವ್ವಾ, ನನ್ನ ಸಣ್ಣ ಮೈದುನ.
ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು, ಅತ್ತಿಗೆಯೇ ನಿಮ್ಮ ಬಾಳು ಬಂಗಾರವಾಗಲು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಮೈದೂನ ನಿಮ್ಮ ಬಾಳು ಬಂಗಾರವಾಗಲೆಂದು, ಯಜಮಾನ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ನಿನಗೊಂದು ಸವಿಜೋ ಬೇಕೇನು
ಸಂಗಾತಿ ಬೇಕೆಂದು ಕಿವಿಯಲ್ಲಿ
ಬೇಕೇನು ಮುಂದಿನ ಸರವೇ, ಬೇಕೇನು ಚಿನ್ನದ ಬಡವೆ, ಬೇಕೇನು ಮುಂದಿನ ಸರವೇ, ಬೇಕೇನು ಚಿನ್ನದ ಬಡವೆ.
ನಾನೇನು ಹೇಳುವುದಿಲ್ಲ, ಬೇರೇನು ಕೇಳುವುದಿಲ್ಲ, ನಾನೇನು ಹೇಳುವುದಿಲ್ಲ, ಬೇರೇನು ಕೇಳುವುದಿಲ್ಲ. ಈ ಪ್ರೀತಿಯೇ ಸಾಕಾಯಿತು, ಈ ಪ್ರೀತಿಯೇ ಸಾಕಾಯಿತು. ಲಾ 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 ಲಾ. ಮೈದನ,
ಅತ್ತಿಗೆಮ್ಮ, ಹೊಟ್ಟೆ ತುಂಬಾ ಇಷ್ಟ ಇದೆ.
ನಡಿಯಪ್ಪ ತಿನ್ನಾಕತ್ತಿ. ಸಣ್ಣ ಮೈದನ,
ಅತ್ತಿಗೆ ಅಮ್ಮ, ಊಟಕ್ಕೆ ಏನ್ ಮಾಡಿದೆ ಅಮ್ಮ?
ಬಿಸಿ ಬಿಸಿ ಹೋಳಿಗಿ, ಶೇಂಗಾ ಚಟ್ನಿ, ಒಗ್ಗರಣಿ ಎಣ್ಣ, ಮಾವಿನಕಾಯಿ ಸೀಕರ್ಣಿ, ಸಂಡ್ಗಿ, ಹಪ್ಪಳ ಎಲ್ಲಾ ಮಾಡೇನಿ. ನಡಿಯಪ್ಪ ಊಟ ಮಾಡೋದು.
ಆಯ್ತು ಬಾ, ಆಯ್ತು ಬಾ ಅತ್ತಿಗೆ ಅಮ್ಮ, ಹೊಟ್ಟೆ ಹಸು ಆಗ್ತಾ ಇದೆ.
ಹೌದಪ್ಪ.